ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಚನ್ನಗಿರಿಯ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 52,789 ರೂಪಾಯಿ, ಗರಿಷ್ಠ ಬೆಲೆ 56,599 ರೂಪಾಯಿ, ಮಾದರಿ ಬೆಲೆ 55,428 ರೂಪಾಯಿ. ಹೊಳಲ್ಕೆರೆ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 53,100, ಗರಿಷ್ಠ ಬೆಲೆ 53,689 ರೂಗಳು, ಮಾದರಿ ಬೆಲೆ 53,200 ರೂಗಳು. ಸಾಗರ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 27,099 ರೂಗಳು, ಗರಿಷ್ಠ ಬೆಲೆ 56,270 ರೂಗಳು, ಮಾದರಿ ಬೆಲೆ 54,699 ರೂಗಳು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 47,338 ರೂಪಾಯಿ, ಗರಿಷ್ಠ ಬೆಲೆ 57,009 ರೂಗಳು, ಮಾದರಿ ಬೆಲೆ 55,299 ರೂಗಳು. ಸಿದ್ದಾಪುರ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 39,899 ರೂಗಳು, ಗರಿಷ್ಠ ಬೆಲೆ 45,339 ರೂಗಳು, ಮಾದರಿ ಬೆಲೆ 45,099 ರೂಗಳು. ಯಲ್ಲಾಪುರ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 40,009 ರೂಗಳು, ಗರಿಷ್ಠ ಬೆಲೆ 54,509 ರೂಗಳು, ಮಾದರಿ ಬೆಲೆ 48,799 ರೂಗಳು. ಕುಮಟಾ ಮಾರುಕಟ್ಟೆಯಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 38,629 ರೂಗಳು, ಗರಿಷ್ಠ ಬೆಲೆ 42,398 ರೂಗಳು, ಮಾದರಿ ಬೆಲೆ 40,869 ರೂಗಳು. ಕುಮಟಾ ಮಾರುಕಟ್ಟೆಯಲ್ಲಿ ಹೊಸ ಚಾಳಿ ಅಡಿಕೆಗೆ 35,689 ರೂಗಳು ಕನಿಷ್ಠ ಬೆಲೆ, 43,533 ರೂಗಳು ಗರಿಷ್ಠ ಬೆಲೆ, ಮಾದರಿ ಬೆಲೆ 41,659 ರೂಗಳು. ಕುಂದಾಪುರ ಮಾರುಕಟ್ಟೆಯಲ್ಲಿ ಹಳೆ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 40,000 ರೂಗಳು, ಗರಿಷ್ಠ ಬೆಲೆ 52,500 ರೂಗಳು, ಮಾದರಿ ಬೆಲೆ 51,000 ರೂಗಳು. ಕುಂದಾಪುರ ಮಾರುಕಟ್ಟೆಯಲ್ಲಿ ಹೊಸ ಚಾಳಿ ಅಡಿಕೆಗೆ 40,000 ರೂಗಳು ಕನಿಷ್ಠ ಬೆಲೆ, 48,500 ರೂಗಳು ಗರಿಷ್ಠ ಬೆಲೆ, 47,000 ರೂಗಳು ಮಾದರಿ ಬೆಲೆ. ಮಂಗಳೂರು ಮಾರುಕಟ್ಟೆಯಲ್ಲಿ ಹಳೆ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 36,000 ರೂಗಳು, ಗರಿಷ್ಠ ಬೆಲೆ 52,500 ರೂಗಳು, ಮಾದರಿ ಬೆಲೆ 44,300 ರೂಗಳು. ಪುತ್ತೂರು ಮಾರುಕಟ್ಟೆಯಲ್ಲಿ ಹೊಸ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ 26,000 ರೂಗಳು, ಗರಿಷ್ಠ ಬೆಲೆ 48,500 ರೂಗಳು, ಮಾದರಿ ಬೆಲೆ 30,000 ರೂಗಳು. ಸಾಗರ ಮಾರುಕಟ್ಟೆಯಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 12,169 ರೂಗಳು, ಗರಿಷ್ಠ ಬೆಲೆ 24,585 ರೂಗಳು, ಮಾದರಿ ಬೆಲೆ 22,699 ರೂಗಳು. ಸಾಗರ ಮಾರುಕಟ್ಟೆಯಲ್ಲಿ ಕೆಂಪುಗೋಟು ಅಡಿಕೆಗೆ ಕನಿಷ್ಠ ಬೆಲೆ 19,299 ರೂಗಳು, ಗರಿಷ್ಠ ಬೆಲೆ 27,100 ರೂಗಳು, ಮಾದರಿ ಬೆಲೆ 24,599 ರೂಗಳು. ಸಾಗರ ಮಾರುಕಟ್ಟೆಯಲ್ಲಿ ಸಿಪ್ಪೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ 7,399 ರೂಗಳು, ಗರಿಷ್ಠ ಬೆಲೆ 18,411 ರೂಗಳು, ಮಾದರಿ ಬೆಲೆ 17,199 ರೂಗಳು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಬೆಟ್ಟಡಿಕೆಗೆ ಕನಿಷ್ಠ ಬೆಲೆ 52,509 ರೂಗಳು, ಗರಿಷ್ಠ ಬೆಲೆ 62,000 ರೂಗಳು, ಮಾದರಿ ಬೆಲೆ 60,420 ರೂಗಳು. ಸಿದ್ದಾಪುರ ಮಾರುಕಟ್ಟೆಯಲ್ಲಿ ಕೆಂಪುಗೋಟು ಅಡಿಕೆಗೆ ಕನಿಷ್ಠ ಬೆಲೆ 20,399 ರೂಗಳು, ಗರಿಷ್ಠ ಬೆಲೆ 29,200 ರೂಗಳು, ಮಾದರಿ ಬೆಲೆ 23,219 ರೂಗಳು. ಸಿರ್ಸಿ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 45,409 ರೂಗಳು, ಗರಿಷ್ಠ ಬೆಲೆ 47,699 ರೂಗಳು, ಮಾದರಿ ಬೆಲೆ 45,754 ರೂಗಳು. ಧನ್ಯವಾದಗಳು.